ಆಗ್ತಾ ಇದೆ. ಯಾವುದೇ ರೀತಿ ರಕ್ಷಣೆ ಇಲ್ದಿರುವಂತ ರೀತಿಯಲ್ಲಿ ಇವತ್ತು ಮಹಿಳೆಯರ ಮೇಲೆ ಒಂದು ಬರ್ಬರತೆ ಮಿಡಿತಾ ಇರುವಂತ ಸಂದರ್ಭದಲ್ಲಿ ಯಾವ ರಕ್ಷಣೆಯನ್ನು ಕೊಡದೀರಾ? ನಮಗ್ ಗೊತ್ತಿದೆ I T B ಟಿಯಲ್ಲಿ ಪ್ರತಿಭಾ ಕೇಸ್ ಏನಾಯ್ತು ಅಂತೇಳಿ ಇವತ್ತು ಕೂಡ ನ್ಯಾಯ ಸಿಕ್ಕಿಲ್ಲ. ಆ ರೀತಿ ಇರೋ ಸಂದರ್ಭದಲ್ಲಿ ಇನ್ನೆಷ್ಟು ಪ್ರತಿಭಾಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಈ ತರ ಆಗ್ಬೇಕು. ಸಿದ್ದರಾಮಯ್ಯ ಅವರು ಮೊನ್ನೆ ರೈತರು ಹೋರಾಟ ಮಾಡಿದಾಗ ಕಾರ್ಮಿಕರು ಕೂಡ ನಾವು ಬೆಂಬಲ ಕೊಟ್ಟಿದ್ವಿ ಜೆ ಸಿ ಟಿ ಯು ಇಂದ. ಹಾಗೆ ಹೇಳಿದ್ದು ಹದಿನೈದನೇ ತಾರೀಕು ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿಯ ರೈತರ ಭೂಮಿ ಸಾವಿರದ ಮುನ್ನೂರು ಚಿಲ್ಲರೆ ಎಕರೆ ಭೂಮಿಯನ್ನ ವಾಪಸ್ ಕೊಡುವಂತ ರೀತಿ ನಿರ್ಧಾರ ಮಾಡ್ತೀವಿ ಅಂತ. ಈಗ ಅವರು ಎಂ ಬಿ ಪಾಟೀಲ್ನ ಕರ್ಕೊಂಡೋಗಿ ಕೇಂದ್ರ ಸರ್ಕಾರದ ಮಂತ್ರಿಗಳನ್ನ ಮೀಟ್ ಮಾಡಿ ಇವತ್ತಲ್ಲಿ ಏನೋ ಡಿಫೆನ್ಸ್ ನ ಹಾಕ್ತಾರಂತೆ. ನೀವಿಲ್ಲಿ ನೋಡ್ಬೋದು, ಇಬ್ರು ಮಹಿಳಾ ಕಾರ್ಮಿಕರು ಬರ್ತಾ ಇದ್ದಾರೆ. ಅವರು ಗ್ರೂಪ್ ಫುಡ್ಸ್ ಅನ್ನುವಂತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಂತವ್ರು, ಸರ್ಕಾರಿ ಅರೆ ಸರ್ಕಾರಿ ಸಂಸ್ಥೆಯಲ್ಲಿ. ಇವತ್ತಿಗೂ ಕೂಡ ಮೂವತ್ತೆರಡು ವರ್ಷ ಸರ್ವಿಸ್ ಆಯ್ತು, ಅವರಿಗೆ ಹದಿನಾರು ಸಾವಿರ ರೂಪಾಯಿ ಸಂಬಳ ಕೊಟ್ಟಿಲ್ಲ. ಸಿದ್ದರಾಮಣ್ಣ ನಿನ್ನ ಇಲಾಖೆ ಅಡಿಯಲ್ಲೇ ಬರೋದು, ಎಂ ಬಿ ಪಾಟೀಲ್ ನಿನ್ನ ಇಲಾಖೆ ಅಡಿಯಲ್ಲೇ ಬರೋದು. ಅವರು ಇಂಡಸ್ಟ್ರಿಯಲ್ ಅಂಡ್ ಡೆವಲಪ್ಮೆಂಟ್ ನ ಅಡಿಯಲ್ಲಿ ಗ್ರೂಪ್ ಫುಡ್ಸ್ ಅಂತೇಳಿ ಸಂಸ್ಥೆಯಲ್ಲಿ ಕೆಲಸ ಮಾಡೋರು. ಕಾರ್ಮಿಕ ನ್ಯಾಯಾಲಯಕ್ಕೆ ಹೋಗಿ ಕನಿಷ್ಠ ವೇತನ ಜಾರಿ ಮಾಡಬೇಕು ಅಂತೇಳಿ ಅಂದರು ಅಂಗವಿಕಲರು ಇವತ್ತು ಕೇಸ್ ಹಾಕೊಂಡು ನಿನ್ನ ವಿರುದ್ಧ ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ನಾವು ಯಾವುದೋ ಒಂದು ಕಾರಣಕ್ಕಾಗಿ ನಿಮಗ್ ಮತ ಕೊಟ್ಟಿದ್ದೀವಿ, ಹಾಗಂತ ನಾವು ನಿಮ್ಮ ಗುಲಾಮರಲ್ಲ. ಕೇಂದ್ರ ಸರ್ಕಾರ ಇವತ್ತು ಮೇ ಇಪ್ಪತ್ತನೇ ತಾರೀಕು ನಡೆಸುವಂತ ಮುಷ್ಕರವನ್ನ ಮುಂದೂಡ ಹಾಗೆ ಮಾಡ್ತು. ನಾವು ನಮ್ಮನ್ನ ಹೋರಾಟ ಮಾಡಿದ್ರೆ ದೇಶದ್ರೋಹಿಗಳು ಅಂತೇಳಿ ಹೇಳ್ತಾರೆ. ನಿಮ್ಮಿಂದ ರಾಷ್ಟ್ರವಾದವನ್ನು ಕಲ್ತ್ಕೊಳ್ಳೋ ಅಗತ್ಯ ನಮಗಿಲ್ಲ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾದಲ್ಲಿ ಕ್ರಾಂತಿ ಆದ್ಮೇಲೆ ಮೂವತ್ತೇಳು ವರ್ಷದಲ್ಲಿ ಬ್ರಿಟಿಷರನ್ನ ಒದ್ದು ಓಡಿಸಿದ್ದು ರೈತರು ಕಾರ್ಮಿಕರು. ನೆನಪಿರಲಿ ನರೇಂದ್ರ ಮೋದಿ ಅಂತ ಹೇಳಲಿಕ್ಕೆ ಬೇಕಾಗ್ತದೆ.